Shri Swami Samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ pooja. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅಂತ ಸ್ವಾಮಿ ಮಹಾರಾಜರ ಪ್ರಾರ್ಥ ಚರಣಕ್ಕೆ ಪ್ರಾರ್ಥನೆಯನ್ನು ಮಾಡ್ಕೋತಾ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡು. ಸ್ವಾಮಿ ಭಕ್ತರ ಅಂದ್ಕೂಡಲೇ ಅನೇಕ ನಿಯಮಗಳನ್ನು ಪಾಲನೆ ಮಾಡಬೇಕು, ಅನೇಕ ಗ್ರಂಥದ ಪಾರಾಯಣ ಮಾಡಬೇಕು ಅನ್ನೋ ಎಲ್ಲರೂ ತಲೆಯಾಗಿರ್ತೈತೆ. ಆದರೆ ಸ್ವಾಮಿ ಮಹಾರಾಜರ ಆತ್ಮ ಆಗಿರುವಂಥ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಯಾವ ರೀತಿ ಮಾಡಬೇಕು, ಯಾವ ನಿಲ ನಿಯಮಗಳನ್ನ ಪಾಲನೆ ಮಾಡಬೇಕು ಮತ್ತು ಇವತ್ತಿನ ಈ ಒಂದು ಮಹತ್ವದ ಮಾಹಿತಿ ಏನೈತಿಲ್ಲ ಅತ್ಯಂತ ಮಹತ್ವದ ಐತಿ. ಯಾರೇ ಜೀವನದಾಗ ಎಷ್ಟೇ ಕಷ್ಟ ಐತೆ ಅನ್ನೋರು ಕೂಡ ಸ್ವಾಮಿ ಚರಿತ್ರೆ ಸಾರಾಮೃತ ನಿಮ್ಮ ಮನ್ಯಾಗಿತ್ತಂದ್ರೆ ಆ ಕಷ್ಟಕ್ಕೆ ಪರಿಹಾರ ಬರ್ತದೆ ತಿಳ್ಕೋದು, ಆ ಕಷ್ಟದಿಂದ ನಾವು ಮುಕ್ತ ಆಗ್ತೇವೆ ಅನ್ನೋ ಒಂದು ನಂಬಿಕೆ ನಿಮ್ಮಲ್ಲಿ ಬರ್ತೈತೆ. ಹಾಗಾಗಿ ಸ್ವಾಮಿ ಮಹಾರಾಜರ ಸ್ವಾಮಿ ಚರಿತ್ರೆ ಸಾರಾಮೃತ ಯಾವ ರೀತಿ ಮಾಡಬೇಕನ್ನೋ ಸಂಪೂರ್ಣ ಮಾಹಿತಿ ಈ ವಿಡಿಯೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾನು. ವಿಡಿಯೋನ ಕೊನೆ ತನಕ ನೋಡಿರಿ ಮತ್ತು ಸ್ವಾಮಿ ಮಹಾರಾಜರ ಸೇವೆಯನ್ನು ಹೆಚ್ಚಿನ ಪ್ರಮಾಣದ ಪ್ರಸಾರ ಮಾಡಿರಿ. ಮೊದಲೇದ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡಬೇಕಾದ್ರೆ ನಮ್ಮ ಹತ್ಯಾಕ ಸ್ವಾಮಿ ಮಹಾರಾಜರ ಫೋಟೋ ಇರಬೇಕು, ಜಪಮಾಲೆ ಇರಬೇಕು ಮತ್ತು ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥ ನಮ್ಮ ಹತ್ಯಾಕ ಇರಬೇಕು. ಇಷ್ಟು ಎಲ್ಲ ಸಾಹಿತ್ಯಗಳು ಭಾಳ ಆದ್ರೆ ಒಂದು ನೂರು ರೂಪಾಯಿ ಒಂದು ನೂರು ರೂಪಾಯಿ ಒಳಗೆ ಬರ್ತಾವೆ. ನಾವು ಎಷ್ಟೋ ಹಣ ಖರ್ಚು ಮಾಡಿ ಎಷ್ಟೋ ಹಾಸ್ಪಿಟ್ಲ ಎಷ್ಟೋ ದೇವಸ್ಥಾನಗಳನ್ನೆಲ್ಲ ಸುತ್ತುತ್ತಿರ್ತೇವೆ. ನೀವು ಯಾವುದೂ ಮಾಡೋದು ಬೇಡ. ಸ್ವಾಮಿ ಮಹಾರಾಜರು ಇಷ್ಟು ಸಾಹಿತ್ಯಗಳನ್ನ ಮನ್ಯಾಗ ತಂದ ಪ್ರತಿದಿನ ತಪ್ಪದೆ ಸ್ವಾಮಿ ಚರಿತ್ರೆ ಸಾರಾಮೃತ ಹನ್ನೊಂದು ಮಾಳು ಜಪವನ್ನು ಮಾಡ್ತಾ ಬನ್ನಿ. ನಿಮ್ಮ ಜೀವನದಾಗ ಆಗುವಂಥ ಚಮತ್ಕಾರ ನೀವೇ ನಂಗೆ ಕಮೆಂಟ್ ಮುಖಾಂತರ ಹಾಕ್ತೀರಿ. ಇನ್ನು ಎರಡನೇದು ನಾ ಇವತ್ತು ಹೇಳ್ಕತ್ತದ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥದ ಪಾರಾಯಣ ಯಾವ ರೀತಿ ಮಾಡ್ಬೇಕು. ಯಾವಾಗ ನೀವು ನಿಮ್ಮ ಜೀವನದಾಗ ಅಸಾಧ್ಯವಾದ ಕಷ್ಟದ ಕೆಲಸ ಐತಿ, ಇನ್ನು ನನ್ನ ಕೈಲಿ ಆಗುಲ್ಲ, ಎಲ್ಲ ದೈವ ಇಚ್ಛೆ ಅನ್ನೋ ಒಂದು ನಮ್ಮ ಮನಸ್ಸಾಗ ಯಾವಾಗ ಪ್ರಶ್ನೆ ಮೂಡ್ತೈತಿ. ಅಥವಾ ನನಗೆ ಈ ಸ್ವಾಮಿ ಮಹಾರಾಜರು ನಮ್ಮನ್ನ ಹಿಡ್ಕೊಂಡು ಎಲ್ಲರಿಗೂ ಸಂಸಾರ, ನಮ್ಮ ಪ್ರಪಂಚ, ನಮ್ಮ ಜೀವನದಾಗ ಅನೇಕ ಸಮಸ್ಯೆಗಳು ಇರ್ತಾವೆ. ಅದು ಬೇಕು ಇದು ಬೇಕು, ನಮ್ದು ಆ ಆಸೆ ನೆರವೇರಿಸ್ಬೇಕು, ಈ ಆಸೆ ನೆರವೇರಿಸ್ಬೇಕಾದ್ರೆ ಪ್ರತಿಯೊಬ್ಬರು ಆ ಜೀವನದಾಗ ಒಂದು ಕನಸು ಇರ್ತೈತಿ. ಆ ಕನಸನ್ನು ನನಸು ಮಾಡೋಕೆ ನಾವು ಎಷ್ಟೋ ಪ ಕಷ್ಟ ಪಡ್ತಿರ್ತೇವೆ, ಎಷ್ಟೋ ಪರಿಶ್ರಮ ಪಡ್ತಿರ್ತೇವೆ. ಅದಕ್ಕೆ ಸ್ವಾಮಿ ಮಹಾರಾಜರ ಅದೃಷ್ಟ ಅದ. ಸ್ವಾಮಿ ಮಹಾರಾಜರ ಜೊತೆ ಇದ್ರಂದ್ರೆ ಆ ಕನಸು ಖಂಡಿತವಾಗಿ ಸಾಕಾರಗೊಳ್ತೈತಿ ಯಾವಾಗ ನಾವು ಅವ್ರ ಸೇವೆಯನ್ನು ಮಾಡಿದಾಗ. ಹಾಗಾಗಿ ನಾವು ಸ್ವಾಮಿ ಮಹಾರಾಜರ ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣ ಮಾಡ್ಬೇಕಾದ್ರೆ ಯಾವುದೇ ರೀತಿ ವಿಶೇಷ ಪೂಜಾ ತಯಾರಿಯನ್ನು ಮಾಡ್ಕೊವಂಥದ್ದೇನಿಲ್ಲ. ಪ್ರತಿನಿತ್ಯ ನಾವು ಸ್ವಾಮಿ ಮಹಾರಾಜರ ಪೂಜೆ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಮಾಡಿ ಸ್ವಾಮಿ ಚರಿತ್ರೆ ಸಾರಾಮೃತದ ಪ್ರತಿನಿತ್ಯ ನೀವು ಸ್ವಾಮಿ ಚರಿತ್ರೆ ಸಾರಾಮೃತ ಒಂದರಿಂದ ಇಪ್ಪತ್ತೊಂದು ಅಧ್ಯಾಯ ಓದ್ತಾ ಬಂದ್ರಂದ್ರೆ ನೀವು ಹನ್ನೊಂದು ದಿವ್ಸ ಒಳಗೆ ನಿಮ್ಮ ಹನ್ನೊಂದು ಪಾರಾಯಣ ಕಂಪ್ಲೀಟ್ ಆತಾವೆ, ಇಪ್ಪತ್ತೊಂದು ದಿವ್ಸದೊಳಗೆ ಇಪ್ಪತ್ತೊಂದು ಪಾರಾಯಣ ಕಂಪ್ಲೀಟ್ ಆತಾವೆ, ಐವತ್ತೊಂದು ಮಾಡೋರಂದ್ರೆ ಐವತ್ತೊಂದು ದಿನ ಕಂಟಿನ್ಯೂ ಓದ್ತಾ ಬೋದು. ನಡಕ್ಕೆ ಯಾವುದೇ ರೀತಿ ನಾವು ಸ್ವಾಭಾವಿಕವಾಗಿ ಅಡಚಣೆಗಳು ಬಂದು ಅಂದ್ರೆ ಐದು ದಿನ ಆಗಲಿ ಅಥವಾ ಸೂತಕ ಬತ್ತಂದ್ರೆ ನಿಮ್ಮ ಸಂಪೂರ್ಣ ಸೂತಕ ಮುಗಿದ ಕೂಡಲೇ ಹೊಳ್ಳಿ ಮತ್ತೆ ಆರಂಭ ಮಾಡ್ಬೇಕು. ಅಥವಾ ಈಗ ಮಹಿಳೆಯರಿದ್ರೆ ಪೀರಿಯಡ್ಸ್ ಪ್ರಾಬ್ಲಮ್ ಅದ ಬರ್ತೈತಿ, ಐದು ದಿನ ಬಿಟ್ಟು ನೀವು ಹೊಳ್ಳಿ ಎಲ್ಲಿಗೆ ಪಾರಾಯಣ ಸ್ಟಾಪ್ ಮಾಡಿರ್ತೀರಲ್ಲ ಅಲ್ಲಿಂದ ಕಂಟಿನ್ಯೂ ಮಾಡಬೇಕು. ಸೂತಕ ಬತ್ತು ಅಥವಾ ಮನ್ಯಾಗ ಯಾರಾದ್ರೆ ತೀರ್ಕೊಂಡ್ರು ಅಥವಾ ಈ ರೀತಿ ಸಮಸ್ಯೆ ಬತ್ತಂದ್ರೆ ನಾವು ಕಂಟಿನ್ಯೂ ಮತ್ತು ಪುನಃ ಒಂದನೇದಿಂದ ಪಾರಾಯಣ ಆರಂಭ ಮಾಡ್ಬೇಕು. ಈ ಒಂದು ನಿಯಮಗಳು ಪಾರ್ಬೇಕು. ಇನ್ನು ಪಾರಾಯಣ ಮಾಡೋತ್ನಾಗ ಸ ಮಾಂಸಾಹಾರ ವರ್ಜ್ಯ ಅಂತ ಹೇಳ್ತಾರೆ. ಯಾಕಂದರೆ ನಾವು ಒಂದು ವಸ್ತು ಅಥವಾ ನಮ್ಮ ಜೀವನದಾಗ ಒಂದು ಕ ದೊಡ್ಡ ಕನಸನ್ನು ಕಾಣ್ತಿರ್ತೇವೆ. ಆ ಕನಸು ಸಾಕಾರಗೊಳ್ಬೇಕಾದ್ರೆ ನಾವು ಈ ಸ್ವಾಮಿ ಚರಿತ್ರೆ ಸಾರಾಮೃತವನ್ನು ಮಾಡ್ತಿರ್ತೇವೆ ಪಾರಾಯಣ. ಅದ್ರ ಜೊತೆಗೆ ನಮ್ಮ ಪ್ರಯತ್ನವನ್ನು ಕೊಡ್ತಾ ಪಡ್ತಿರ್ತೇವೆ. ಹಾಗಾಗಿ ಈ ಒಂದು ಕನಸು ನನಸಾಗೋಸ್ಕರ ಒಂದು ಥೋಡೆ ದಿನ ಅಥವಾ ಒಂದು ಸ್ವಲ್ಪ ದಿನ ನಾವು ನಮ್ಮ ಸಂಪೂರ್ಣ ಸಂಕಲ್ಪ ಪೂರ್ಣ ಆಗೋ ತನಕ ನಾನ್ ವೆಜ್ಜನ್ನು ಬಿಡ್ಬೇಕು. ಪ್ರತಿನಿತ್ಯ ನೀವು ನಿತ್ಯ ಸೇವೆ ಮಾಡ್ತಿದ್ರೆ ಮಾಂಸಾಹಾರದಲ್ಲಿ ಪ್ರಶ್ನೆ ಬರೋಲ್ಲ. ಯಾವಾಗ ನೀವು ಸಂಕಲ್ಪಯುಕ್ತ ಸೇವೆ ಮಾಡ್ತಿರಲ್ಲ ಅವಾಗ ನೀವು ನಾನ್ ವೆಜ್ಜನ್ನು ಬಿಡಬೇಕಾಗ್ತೈತೆ. ನಾ ಖಂಡಿತವಾಗಿ ಹೇಳ್ತೇನೆ, ಯಾವಾಗೂ ಸ್ವಾಮಿ ಮಹಾರಾಜರ ಸೇವೆದಾಗ ಬಂದ ಕೂಡಲೇ ಒಂದು ದಿವ್ಸಕ್ಕೆ, ಎರಡು ದಿವ್ಸಕ್ಕೆ, ಎರಡು ತಿಂಗ್ಳಕ್ಕೆ, ಮೂರು ತಿಂಗ್ಳಕ್ಕೆ ಯಾವುದೇ ರೀತಿ ಪ್ರಚೀತಿ ಬರೋಲ್ಲ. ಯಾವಾಗ ನಮ್ಮ ಕರ್ಮಗಳು, ಯಾವಾಗ ನಾವು ಜನ್ಮೋ ಜನ್ಮಿ ಬಂದು ನಮ್ಮ ಪಾಪ ಕರ್ಮಗಳು, ನಮ್ಮ ಪ ಜನ್ಮ ಜನ್ಮಾಂತರ ಪಾಪಗಳು, ನಮ್ಮ ಏನು ಸ್ ಕರ್ಮ ಅನುಭವಿಸ್ಬೇಕಾಗಿತ್ತಲ್ಲ ಅದನ್ನೆಲ್ಲ ಅನುಭವಿಸಿ ತೀರಿಸಿದ ಕೂಡಲೇ ನಮ್ಗೆ ಪ್ರಚಿತಿಗಳು ಬರ್ತಾವೆ. ಒಳ್ಳೆಯ ದಿನಗಳು ನಮ್ಮ ಜೀವನದಾಗ ಬಂದೇ ಬರ್ತಾವೆ. ಯಾವಾಗ ಸ್ವಾಮಿ ಸೇವೆ ನಾವು ಪ್ರ ಹೆಚ್ಚು ಪ್ರಮಾಣ ಆದಾಗ, ನಾನು ಸ್ವಾಮಿ ಸೇವೆನ ಮಾಡಿದ ಕೂಡಲೇ ನನಗೂ ಯಾವುದೇ ರೀತಿ ಲಗೇಜ್ ಚಮತ್ಕಾರ ಒಂದು ತಿಂಗಳದಾಗ ಎರಡು ರೀತಿ ಚಮತ್ಕಾರ ಬಂದಿಲ್ಲ. ಆದ್ರೆ ಯಾವಾಗ ನಾವು ಸ್ವಾಮಿ ಮಹಾರಾಜರ ಮ್ಯಾಗ ದೃಢವಾಗಿ ನಮ್ಗೆ ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಹೆಚ್ಚಾಕೋತ ಹೋಗ್ತೈತಿ, ಯಾವಾಗ ನಾವು ಸೇವೆ ಪ್ರಮಾಣ ಹೆಚ್ಚಾಕೋತ ಹೋಗ್ತೈತಿಲ್ಲ, ಆವಾಗ ಖಂಡಿತವಾಗಿ ಸ್ವಾಮಿ ಮಹಾರಾಜರು ನಿಮ್ಗೆ ಯಾವುದೇ ರೂಪದಾಗ ಬಂದು ನಿಮ್ಗೆ ಮಾರ್ಗದರ್ಶನವನ್ನು ಮಾಡೇ ಮಾಡ್ತಾರೆ. ಕನಸ್ನಾಗ ಬಂದು ಹೇಳೋದಾಗಲಿ ಅಥವಾ ಯಾವುದೇ ವ್ಯಕ್ತಿ ಮುಖಾಂತರ ನಿಮ್ಗೆ ಮಾರ್ಗದರ್ಶನ ಮಾಡ್ಬೋದು. ನೀವು ನಂಗೆ ನಾ ಸ್ವಂತ ನನ್ನ ಅನುಭವ ಹೇಳೋದಾದ್ರೆ ಸ್ವಾಮಿ ಮಹಾರಾಜರು ನಮ್ಮ ಜೀವನದಾಗ ಕೆಲವೊಂದು ಘಟನೆಗಳು ಆಗೋದಾಗ ಕನಸು ಮುಖಾಂತರ ಹೇಳ್ತಿದ್ದಾರೆ. ಅದನ್ನು ಆ ಅನುಭವ ಕೂಡ ನನ್ನ ಚಾನಲ್ದಾಗ ನಾನು ಶೇರ್ ಮಾಡಿದ್ದೇನೆ, ನೀವು ನೋಡಿರ್ಬೇಕಾರೆ. ನೀವು ಯಾವಾಗ ದೃಢವಾಗಿ ಸ್ವಾಮಿ ಮಹಾರಾಜರ ಮ್ಯಾಗ ಪೂರ್ಣ ವಿಶ್ವಾಸ ಇಟ್ಟು ಶ್ರದ್ಧೆ ಇಟ್ಟು ಸೇವೆಯನ್ನು ಮಾಡ್ತಿರಲ್ಲ, ಖಂಡಿತವಾಗಿ ಆ ಸೇವೆ ನಿಮ್ಗೆ ಸ್ವಾಮಿ ಮಹಾರಾಜರ ಸಮರ್ಪಣೆ ಆಗ್ತೈತಿ. ನೀವು ಇಷ್ಟಪಟ್ಟದಕ್ಕಿಂತ ಜಾಸ್ತಿ ನಿಮಗೆ ಸ್ವಾಮಿ ಮಹಾರಾಜರು ನೀಡ್ತಿರ್ತಾರೆ. ಇನ್ನು ಹನ್ನೊಂದು ಪಾರಾಯಣ ಮಾಡೋದಿತ್ತಂದ್ರೆ ನೀವು ಕಂಟಿನ್ಯೂ ಆಗಿ ಹನ್ನೊಂದು ದಿವಸ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥವನ್ನು ಓದ್ಬೋದು. ಇಲ್ಲ ನಮ್ಗೆ ಡೈಲಿ ಅಷ್ಟು ಟೈಮ್ ಇಲ್ಲ, ಈ ಗ್ರಂಥದ ಪಾರಾಯಣ ಮಾಡ್ಬೇಕಂದ್ರೆ ಒಂದರಿಂದ ಹೊಸವಾಗಿದ್ದು ಅಂದ್ರೆ ಒಂದರಿಂದ ಒಂದೂವರೆ ತಾಸು ಆತೈತಿ. ಇಲ್ಲಪ್ಪ ನಾವು ಓದ್ ಒಂದು ಸ್ವಲ್ಪ ಈಗ ಒಂದು ಆರು ತಿಂಗಳ ಸೇವೆಯನ್ನು ಮಾಡಿದೆವು, ಒಂದು ತಾಸೊಳಗೆ ಮುಗಿತೈತಿ. ನೀವು ಈ ರೀತಿ ನಿಮ್ಗೆ ಟೈಮ್ ಇರ್ತಿಲ್ಲ ಅಂದ್ರೆ ಬೆಳಗ್ಗೆ ಏಳು ಅಧ್ಯಾಯ, ಇವತ್ತು ಏಳು ಅಧ್ಯಾಯ, ನಾಳೆ ಏಳು ಅಧ್ಯಾಯ, ನಾಡ್ದು ಏಳು ಅಧ್ಯಾಯ, ಮೂರು ದಿವ್ಸಕ್ಕೆ ಒಂದು ಪಾರಾಯಣ ಮಾಡ್ತೀವಿ. ಇದೇ ರೀತಿ ನೀವು ಹನ್ನೊಂದು ಪಾರಾಯಣ ಮಾಡ್ಬೋದು, ಇಪ್ಪತ್ತೊಂದು ಮಾಡ್ಬೋದು, ಐವತ್ತೊಂದು ಮಾಡ್ಬೋದು, ಒಂದುನೂರ ಎಂಟು ಮಾಡ್ಬೋದು, ಒಬ್ಬೊಬ್ಬರು ಒಂದು ಸಾವಿರದ ಎಂಟು ಕೂಡ ಪಾರಾಯಣ ಮಾಡಿದಾರೆ ಇದ್ದಾರೆ. ಹಾಗಾಗಿ ಈ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥ ಏನೈತಲ್ಲ, ಸ್ವಾಮಿ ಮಹಾರಾಜರ ಆತ್ಮ ಅಂತ ಹೇಳಿ ನಿಮ್ಗೆ ಗುರುತಿಸ್ತಾರೆ. ಹಾಗಾಗಿ ನಿಮ್ಗೆ ಎಷ್ಟೇ ಕಷ್ಟ ಇರಲಿ, ಜಾಬ್ ಆಕತ್ತಿಲ್ಲ, ಮಕ್ಳು ಆಕತ್ತಿಲ್ಲ, ಮದುವೆ ಆಕತ್ತಿಲ್ಲ, ನೀವು ಯಾವುದೇ ಏನು ಮಾಡೋದು ಬೇಡ. ಯಾವಾಗ ನೀವು ಸಂಕಲ್ಪಯುಕ್ತ ಸೇವೆ ಮಾಡ್ತಿರ್ತಿರಲ್ಲ ಅವಾಗ ನಿಮ್ಗೆ ಸ್ವಾಮಿ ಮಹಾರಾಜರು ಖಂಡಿತವಾಗಿ ಅದರ ಪ್ರತಿಫಲವನ್ನು ನೀಡೇ ನೀಡ್ತಾರೆ. ನಮ್ಮ ಕಡೆಯಿಂದ ಹೆಚ್ಚಿನ ಪ್ರಮಾಣದಾಗ ಸೇವೆಯವ್ರು ಮಾಡಿಸ್ಕೊತಿರ್ತಾರೆ. ಯಾಕಂದ್ರೆ ಸ್ವಾಮಿ ಮಹಾರಾಜರು ನಾವು ಸೇವೆದಾಗ ಒಂದು ಹೆಜ್ಜೆ ಇಟ್ಟು ಅಂದ್ರೆ ಅವ್ರು ನಮಗೋಸ್ಕರ ಹತ್ತು ಹೆಜ್ಜೆನ ಇಟ್ಟಿರ್ತಾರೆ. ನಾವು ಮುಂದೆ ಸಂಕಷ್ಟ ಬರೋದೈತೆ ಅನ್ನೋದು ನಮ್ಗೆ ಗುರ್ತಿರಲ್ಲ, ಆದರೆ ಸ್ವಾಮಿ ಮಹಾರಾಜರು ನಮ್ಗೆ ಆ ಸೇವೆಯನ್ನು ನಮ್ಗೆ ಮಾಡಿಸ್ಕೊತಿರ್ತಾರೆ. ಆ ಸಂಕಷ್ಟವನ್ನು ಎದುರಿಸುವಂಥ ಸಾಮರ್ಥ್ಯ ನಮ್ಮಲ್ಲಿ ತುಂಬ್ತಿರ್ತಾರೆ. ಆ ಸೇವೆಯಿಂದ ನಮ್ಮ ಪುಣ್ಯದ ಬ್ಯಾಲೆನ್ಸನ್ನು ಹೆಚ್ಚು ಮಾಡ್ತಿರ್ತಾರೆ ಅವ್ರು. ಪುಣ್ಯ ಪಾಪದ ನಾವು ಬ್ಯಾಲೆನ್ಸ್ ಹೆಂಗೆ ಈಕ್ವಾಲಿಟಿ, ಯಾವುದೇ ಒಂದು ನಮ್ಮಸ್ನಾಗ ನಮ್ಗೆ ತಿಳಿದ ತಪ್ಪಾಗಿದ್ದು ಅಂದ್ರೆ ನಾವು ಒಬ್ಬ ವಿಶೇಷ ದಿನಗಳಲ್ಲಿ ದಾನ ಧರ್ಮಗಳನ್ನ ಮಾಡ್ತೇವೆ, ಅನ್ನದಾನ ಮಾಡ್ತೇವೆ. ಯಾಕಂದ್ರೆ ನಾವು ಮಾಡಿದ ತಪ್ಪುಗಳನ್ನು ಮು ನಾವು ಮಾಡಿದ ತಪ್ಪುಗಳನ್ನ ನಷ್ಟ ಆಗಲಿ, ನಮಗೆ ಪುಣ್ಯ ಪ್ರಾಪ್ತಿ ಆಗಲಿ ಅಂತ ಹೇಳಿ, ನಮ್ಮ ಸುಖ ಸಮೃದ್ಧಿ ನಮ್ಮ ಕುಟುಂಬದಾಗ ಸಿಗಲಿ ಅಂತೇಳಿ ನಾವು ದಾನ ಧರ್ಮ ಪೂಜೆ ಕಾರ್ಯಕ್ರಮಗಳು ಎಲ್ಲ ಮಾಡ್ತಿರ್ತೇವೆ. ಆದರೆ ಸೇವೆ ಮುಖಾಂತರ ಅದ್ರ ದುಪ್ಪಟ್ಟು ನಮಗೆ ಪುಣ್ಯದ ಪ್ರಾಪ್ತಿ ಆಗ್ತಿರ್ತೈತಿ. ಹಾಗಾಗಿ ಸ್ವಾಮಿ ಚರಿತ್ರೆ ಸಾರಾಮೃತ ಗ್ರಂಥದ ಪ್ರತಿನಿತ್ಯ ಪಾರಾಯಣ ಮಾಡಿರಿ ಅಥವಾ ಸಂಕಲ್ಪಯುಕ್ತ ಪಾರಾಯಣ ಮಾಡಿರಿ. ಹನ್ನೊಂದು ಮಾಡಿರಿ, ಇಪ್ಪತ್ತೊಂದು ಮಾಡಿರಿ, ಐವತ್ತೊಂದು ಮಾಡಿರಿ, ಐ ಒಂದುನೂರ ಎಂಟು ಮಾಡಿರಿ. ಯಾವುದೇ ನಿಮ್ಮ ಜಾಬ್ ಆಗಲಿ ಖಂಡಿತವಾಗೂ ನೀವು ನಿಸ್ವಾರ್ಥ ಭಾವನೆಯಿಂದ ಸ್ವಾಮಿ ಮಹಾರಾಜರ ಮೇಲೆ hundred percent two hundred percent ಶ್ರದ್ಧೆ ಇಟ್ಟು ಮಾಡಿರಂದ್ರೆ ನೀವು ಏನು ನಿಮ್ಮ ಕೆಲಸ ನಿಮ್ಮ ಪಾರಾಯಣ ಮುಗಿತ್ರೊಳಗಾಗಿ ಸ್ವಾಮಿ ಮಹಾರಾಜರು ನಿಮ್ಮ ಕನಸನ್ನು ನನಸು ಮಾಡಿರ್ತಾರೆ. ನಿಮ್ಮ ಜಾಬ್ ಆಗಲಿ ಅಥವಾ ಹೀಗೆ ಹೆಚ್ಚಿನ ಕಡೆ ಸಂತಾನ ಪ್ರಾಪ್ ಅಥವಾ ಮಕ್ಕಳು ಆಕತ್ತಿಲ್ಲ ಅನ್ನೋ ಸಮಸ್ಯೆ ಕಾಡ್ಕೊತೈತಿ. ಗಂಡ ಹೆಂಡತಿ ಇಬ್ಬರು ಕೂಡ ನೀವು ಸ್ವಾಮಿ ಚರಿತ್ರೆ ಸಾರಾಮೃತ ಪಾರಾಯಣವನ್ನು ಮಾಡಿ ನೋಡಿರಿ. ಕ ಅಥವಾ ನಮ್ಮ ಮದುವೆ ಲೇಟ್ ಆಕತೈತಿ ಅಥವಾ ನಮ್ಮ ಮದುವೆ ನಿಶ್ಚಯ ಆಕತ್ತಿಲ್ಲ ಅನ್ನೋರು ಕೂಡ ನೀವು ಸ್ವಾಮಿ ಚರಿತ್ರೆ ಸಂಕಲ್ಪಯುಕ್ತ ಪಾರಾಯಣ ನೋ ಮಾಡಿ ನೋಡಿರಿ. ಖಂಡಿತವಾಗಿ ನಿಮ್ಗೆ ಪ್ರಚಿತಿ ಬಂದೇ ನೀರ್ತಿ ಬಂದೇ ಬರ್ತೈತಿ. ಇನ್ನು ನೆಕ್ಸ್ಟ್ ವೀಡಿಯೋದಾಗ ಸ್ವಾಮಿ ಮಹಾರಾಜರ ಪಾರಾಯಣ ಮಾಡೋತ್ನಾಗ ನಾವು ಯಾವ ರೀತಿ ನಮ್ಮ ಪರೀಕ್ಷೆ ತಗೋತಾರೋ, ಸ್ವಾಮಿ ಮಹಾರಾಜರ ಪಾರಾಯಣ ಮಾಡೋತ್ನಾಗ ನಮ್ಮ ಪರೀಕ್ಷೆನ ತಗೋತಿರ್ತಾರೆ. ಆದ್ರೆ ಆ ಪರೀಕ್ಷೆನ ಎದುರಿಸುವಂಥ ಸಾಮರ್ಥ್ಯ ನಮ್ಗಿರ್ಬೇಕು. ನಮ್ಮ ಮನಸ್ಸಾಗ ಎಲ್ಲೋ ಒಂದು ರೀತಿ ವಿಚಾರ ಬರ್ತೈತಿ, ಸ್ವಾಮಿ ಮಹಾರಾಜರ ಸೇವೆಯನ್ನು ಆರಂಭ ಮಾಡಿದ ಕೂಡಲೇ ನಮ್ಗೆ ಈ ಕಷ್ಟಗಳು ಹೆಚ್ಚಾಕೋದು, ಮನ್ಯಾಗ ಸಮಸ್ಯೆಗಳು ಹೆಚ್ಚಾಕತ್ತು. ಒಂದು ತಲೆಯಾಗ ಇಟ್ಕೋಬೇಕಂದ್ರೆ ಸ್ವಾಮಿ ಮಹಾರಾಜರ ಸೇವೆದಾಗ ನಾವು ಒಂದು ಸಲ ಬಂದು ಅಂದ್ರೆ ಹಿಂತಿರುಗಿ ನೋಡೋ ಮಾತಿಲ್ಲ. ಎಷ್ಟೇ ಕಷ್ಟ ಬರಲಿ ಏನೇ ಬರಲಿ, ಕೊನೆಗೆ ನಮ್ಮ ಕುತ್ತಿಗೆ ತನಕ ಬಂದ್ರೆ ಭೀ ಸ್ವಾಮಿ ಮಹಾರಾಜರು ನಮ್ಮ ಕೈ ಹಿಡ್ದು ಕೈ ಹಿಡಿದು ಎತ್ತುತ್ತಾರೋ ಒಂದು ವಿಶ್ವಾಸ ಯಾವಾಗ ಮೂಡ್ತೈತಲ್ಲ ಸ್ವಾಮಿ ಮಹಾರಾಜರು ಅವಾಗ ನಮಗೆ ಪ್ರಚಿತಿಯನ್ನು ನೀಡಕ್ಕೆ ಆರಂಭ ಮಾಡ್ತಿರ್ತಾರೆ. ಹಾಗಾಗಿ ನಾವು ಸ್ವಾಮಿ ಸೇವೆಯನ್ನು ಆರಂಭ ಮಾಡಿದ ಕೂಡಲೇ ನಮ್ಮ ಸುತ್ತಮುತ್ತ ನೆಗೆಟಿವ್ ಎನರ್ಜಿ ಏನಿರ್ತಾವಲ್ಲ ಈ ಸೇವೆದಾಗ ನಮ್ಮ ರುಜು ಮಾಡೋಗುಡ್ಲಿ, ಈ ಸೇವೆಯನ್ನು ಮಾಡೋಗುಡ್ಲಿ. ಯಾಕಂದ್ರೆ ಅದ್ರ ಪ್ರ ಅವು ಈ ಸ್ವಾಮಿ ಮಹಾರಾಜರು ನಮ್ಮ ಜೀವನದಾಗ ಬಂದಂದ್ರೆ ಅವೆಲ್ಲ ನಮ್ಮ ಜೀವನದಾಗಿಂದ ಖಾಲಿ ಮಾಡ್ಬೇಕಾಗೈತಿ, ನಮ್ಮ ಜೀವನವನ್ನು ಅವರೆಲ್ಲ ಬಿಡಬೇಕಾಗ ನಮ್ಮ ಜೀವನದಾಗ ಅವ್ರ ಪ್ರಭಾವ ಕಡಿಮೆ ಆಗ್ತೈತಿ, ಸ್ವಾಮಿ ಸೇವೆ ಪ್ರಚಿತಿ ಹೆಚ್ಚಾಗ್ತೈತಿ. ಸ್ವಾಮಿ ಸೇವೆಯಿಂದ ಸಕಾರಾತ್ಮಕ ಊರ್ಜಾ, ಸಕಾರಾತ್ಮಕ ವಿಚಾರಗಳ, ನಾವು ಕೈ ಹಿಡಿದಂಥ ಕೆಲಸಗಳು ಯಶಸ್ಸು ಕೂಡ ಪ್ರಾಪ್ತಿ ಆಗ್ತೈತಿ. ಇಷ್ಟೆಲ್ಲ ಆಗೋದ ಕೇವಲ ಸ್ವಾಮಿ ಚರಿತ್ರೆ ಸಾರಾಮೃತದಿಂದ. ಸ್ವಾಮಿ ಚರಿತ್ರೆ ಸಾರಾಮೃತ ಒಂದು ಪವಿತ್ರ ಗ್ರಂಥ ಐತಿ. ಆ ಗ್ರಂಥದ ಪ್ರತಿನಿತ್ಯ ನೀವು ಸಂಕಲ್ಪಯುಕ್ತ ಸೇವೆ ಮಾಡೋಕ್ಕಾಗದಿಲ್ಲ, ಪ್ರತಿನಿತ್ಯ ಮೂರು ಅಧ್ಯಯನ ಓದ್ತಾ ಬನ್ನಿ. ನಿಮ್ಮ ಜೀವನದಾಗ ಆಗುವಂಥ ಬದಲಾವಣೆ ನೀವೇ ಕಮೆಂಟ್ ಮುಖಾಂತರ ನಂಗೆ ಹಾಕ್ತೀರಿ. ಎಷ್ಟೋ ಸ್ವಾಮಿ ಭಕ್ತರ ಪ್ರತಿನಿತ್ಯ ತಮ್ಮ ನಿತ್ಯ ಸೇವೆಯನ್ನು ಯಾವತ್ತೂ ಮಿಸ್ ಮಾಡೋಂಗಿಲ್ಲ. ಅಂಥ ಸ್ವಾಮಿ ಭಕ್ತರಿಗೆ ಯಾವುದೇ ರೀತಿ ಯಜ್ಞ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾವುದೇ ರೀತಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡುವಂಥ ಅವಶ್ಯಕತೆ ಇಲ್ಲ. ದಾನ ಧರ್ಮವನ್ನು ನಾವು ಯಥಾವತ್ತಾಗಿ ನಾವು ಎಲ್ಲರೂ ಮಾಡ್ತಿರ್ತೇವೆ. ಆದ್ರೆ ನಮ್ಮ ಪುಣ್ಯದ ಫಲ ಅದ್ರ ದುಪ್ಪಟ್ಟು ನಮ್ಗೆ ಸಿಗ್ತೈತಿ. ಆದ್ದರಿಂದ ಅಂದ್ರೆ ಸ್ವಾಮಿ ಸೇವೆದಿಂದ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆನ ಪ್ರಸಾರ ಮಾಡಿರಿ, ಸ್ವಾಮಿ ಸೇವೆನ ಮಾಡಿರಿ. ಯಾರ್ಯಾರಿಗೆ ಸ್ವಾಮಿ ಚರ ಸಂಕಲ್ಪ ಮಾಡ್ಕಿದ್ರ ಪ್ರತಿಯೊಬ್ಬರು ಕಮೆಂಟ್ ಮುಖಾಂತರ ಹಾಕ್ರಿ. ಪ್ರತಿಯೊಬ್ಬರು ಕಮೆಂಟ್ ಮುಖಾಂತರ ನೀವು ಹಾಕ್ರಿ. ನಿಮ್ಮಿಂದ ಅನೇಕ ಜನರ ಸ್ವಾಮಿ ಸೇವೆನ ಮಾಡಕ್ಕೆ ನಿಮ್ಮ ಕಮೆಂಟ್ಗಳು ಒಂದು ಸ್ಫೂರ್ತಿ ಆಗ್ತಿರ್ತಾವೆ. ಮತ್ತು ನೀವು ಸ್ವಾಮಿ ಚರಿತ್ರೆ ಸಾರಾಮೃತ ಸೇವೆಯನ್ನು ಮಾಡಿದ್ರಂದ್ರೆ ಎಷ್ಟೇ ಸಣ್ಣ ಅನುಭವ ಇರಲಿ ಅದನ್ನು ಶೇರ್ ಮಾಡ್ಕೊರಿ. ಯಾಕಂದರೆ ಈ ಅನುಭವಗಳು ಅನೇಕ ಜನರಿಗೆ ಸ್ವಾಮಿ ಸೇವೆಯನ್ನು ಮಾಡಕ್ಕೆ ಒಂದು ಮೋಟಿವೇಶ್ನಲ್, ಅವ್ರ ಜೀವನದಾಗ ಕಷ್ಟದಿಂದ ಹೊರಗೆ ಬರಕ್ಕೆ ಒಂದು ಸಣ್ಣ ಆಶಾದ ಕಿರಣ, ಒಂದು ದಾರಿ ದೀಪ ಆಗ್ತೈತಿ. ಹಾಗಾಗಿ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥವ್ರು ಸಮರ್ಪಣೆ ಮಾಡ್ಕೋದನ್ನು ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಇವತ್ತಿನ ನನ್ನ ಒಂದು ರಿಕ್ವೆಸ್ಟ. ಶ್ರೀ ಸ್ವಾಮಿ ಸಮರ್ಥ.